ಹುರುಳಿಕಾಳು, ಹಳ್ಳಿ ಸ್ಟೈಲ್ ಹುರುಳಿಕಾಳು ಬಸ್ಸಾರು. ಇದನ್ನು ಹೇಗೆ ಮಾಡ್ಕೊ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಇವಾಗ ಬನ್ನಿ. ಹುರುಳಿಕಾಳು ಇದೊಂದು ಅರ್ಧ ಕೆ ಜಿಯಷ್ಟು ಹುರುಳಿಕಾಳಿದೆ. ಇದನ್ನು ಮೂ ಎರಡು ಸತಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕ್ತೀನಿ. ಅದರಲ್ಲಿ ನೀರು ಹಾಕಿ ಉಪ್ಪು ಹಾಕಿ ಇಟ್ಟಿದ್ದೀನಿ. ಒಂದು ಮೂರರಿಂದ ನಾಲ್ಕು ಕೂಗಿಸ್ಕೊಳ್ತೀನಿ ನಾನು. ರೆಡಿ ಮಾಡ್ಕೊಳ್ತೀನಿ. ನೋಡಿ, ಒಂದು ಸುಟ್ಟಿರೋ ಬೆಳ್ಳುಳ್ಳಿ, ಒಂದು ಸುಟ್ಟಿರೋ ಈರುಳ್ಳಿ, ಎರಡು ಟೊಮೊಟೊ ಸುಟ್ಟಿರೋದು, ಕೊತ್ತಂಬರಿ ಸೊಪ್ಪು, ಒಂದು ಚಮಚ ಮೆಣಸು, ಒಂದು ಚಮಚ ಜೀರಿಗೆ, ತೆಂಗಿನಕಾಯಿ ಹಾಕ್ಕೊಳ್ತೀನಿ. ಒಂದೆರಡು ಚಮಚ ಅಷ್ಟು ತೆಂಗಿನಕಾಯಿ ಹಾಕ್ಕೊತೀನಿ. ಮತ್ತು ಹುಣಸೆಹಣ್ಣು ಗೊ ಹುಣಸೆಹಣ್ಣು ಹಾಕೋಬೇಕು. ನಾನು ಹುಣಸೆಹಣ್ಣು ಗೊಜ್ಜು ರೆಡಿ ಇರೋದ್ರಿಂದ ಒಂದು ಸ್ವಲ್ಪ ಗೊ ರುಬ್ಬೋದಕ್ಕೆ ಹಾಕ್ಕೊಳ್ತೀನಿ. ನೋಡಿ, ಇವಾಗ ಆಗಿದೆ, ಬೆಂದಿದೆ. ಒಂದು ಸ್ವಲ್ಪ ಹುರುಳಿಕಾಳನ್ನ ಖಾರಕ್ಕೆ ರುಬ್ಬೋದಕ್ಕೆ ತಗೊಳ್ತೀನಿ. ಒಂದೆರಡು ಚಮಚ ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ ಇದು ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಇಟ್ಟಿದ್ದೀನಿ. ಮಡಿಕೆನಲ್ಲಿ ಚೆನ್ನಾಗಿರತ್ತೆ ಅಂತ ಬಸ್ಸಾರು ನಾನು ಮಡಿಕೆಯಲ್ಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಬೆಳ್ಳುಳ್ಳಿ ಅಷ್ಟೇ ಒಂಚೂರು. ಬಸ್ಸಾರು ಬೆಳ್ಳುಳ್ಳಿ ತುಂಬ ಚೆನ್ನಾಗಿರುತ್ತೆ. ಕರಿಬೇವು, ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಕಾಳಲ್ಲ ಇದು, ಒಂಚೂರು ಗ್ಯಾಸ್ ಅಂತಾರೆ ಕೆಲವರು ಹುರುಳಿಕಾಳು, ಅದಕ್ಕೆ ಒಂಚೂರು ಹಿಂಗೆ ಹಾಕಿದ್ದೀನಿ ಒಗ್ಗರಣೆಗೆ. ಏನೂ ಇಲ್ಲ, ಹುರುಳಿಕಾಳಂತೂ ತುಂಬ ಒಳ್ಳೆಯದು, ಕ್ಯಾಲ್ಶಿಯಮ್ ಇರುತ್ತೆ ಇದರಲ್ಲಿ. ಕಾಲು ನೋವು, ಕೈ ನೋವು ಮತ್ತು ಶುಗರು, ಬಿ ಪಿ ಇರೋರಿಗೆಲ್ಲ ತುಂಬಾ, ಇರೋರಿಗೆ ಅಂತಲ್ಲ ಇಲ್ಲದೇ ಇರೋರ್ಗು ತುಂಬ ಒಳ್ಳೇದಿದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ರುಬ್ಬಿರೋದನ್ನ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ರುಬ್ಬಿರೋ ಮಸಾಲೆ ಫ್ರೈ ಆಗಲಿ. ಸುಟ್ಟಿರೋ ಈರುಳ್ಳಿ ಬೆಳ್ಳುಳ್ಳಿ ಏನು ಇದಿಲ್ಲ, ಒಂದು ಸ್ವಲ್ಪ ಫ್ರೈ ಆಗಲಿ. ಆ ಕಾಳನ್ನು ಬಗ್ಗಿಸಿರೋ ನೀರನ್ನು ಇದಕ್ಕೆ ಹಾಕ್ತೀನಿ ನಾನು. ಇವಾಗ ಸ್ವಲ್ಪ ಫ್ರೈ ಆಗಲಿ, ಮಸಾಲೆ ಫ್ರೈ ಆಗಬೇಕು. ನೋಡಿ, ಇವಾಗ ಮಸಾಲೆ ಸ್ವಲ್ಪ ಫ್ರೈ ಆಗಿದೆ. ಇವಾಗ ಹುರುಳಿಕಾಳದು ನೀರು ಬಸ್ಕೊಂಡಿದ್ದೀನಲ್ಲ, ಇದನ್ನು ಸ ಹಾಕ್ತಾಯಿದ್ದೀನಿ.
ನಿಮ್ಗೆ ಎಷ್ಟು ಬೇಕು ತೆಳ್ಳಗೆ ಅಷ್ಟು ಕುಯ್ಕೋಬೋದು. ಆವಾಗ ನೀರಲ್ಲಿ ಇರುತ್ತೆ. ನೀರಿಗೆ ಹುರುಳಿಕಾಳು ಬೇಯಿಸೋದಕ್ಕೆ ಉಪ್ಪು ಹಾಕಿರ್ತೀವಿ. ಇವಾಗ ಒಂದು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು. ನೋಡಿ, ಇಷ್ಟು ತೆಳ್ಳಗಿದೆ. ಬೇಕಾದರೆ ಇನ್ನೂ ನೀರು ಹಾಕ್ಕೋಬೋದು ಸ್ವಲ್ಪ. ಹುರುಳಿಕಾಳು ಬಸ್ಸಾರು ಕುದೀತಾ ಕುದೀತಾ ಒಳ್ಳೆ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎರಡು ದಿನ ಆದರೂ ಏನೂ ಆಗೋದಿಲ್ಲ. ಉಪ್ಸಾರು ಇದು ಮುದ್ದೆ ಮತ್ತು ಅನ್ನ ಏನಕ್ಕೆ ಬೇಕಾದರೂ ಹಾಕ್ಕೋಬೋದು. ಹೇಳಿ ಹಳ್ಳಿ ಸ್ಟೈಲಲ್ಲಿ ಮಾಡಿದ್ದೀನಿ ನೋಡಿ ನಾನು. ಸಾಂಬಾರು ಅಷ್ಟೇ ನೋಡಿ, ಇನ್ನು ಗಟ್ಟಿಯಾಗೇ ಇದೆ. ಇನ್ನೂ ಬೇಕಾದ್ರೆ ನೀರಾಗಿನೂ ಮಾಡ್ಕೋಬೋದು. ನಾನು ಇಷ್ಟು ಗಟ್ಟಿಗೆ ಮಾಡಿದ್ದೀನಿ ನೋಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ನನಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.